ಸಿಲಿಕಾನ್ ಸಿಟಿಯಲ್ಲಿ ಈ ವರ್ಷ ಗಣೇಶ ಹಬ್ಬವನ್ನ ತುಂಬಾ ಅದ್ದೂರಿಯಿಂದ ಬರಮಾಡಿಕೊಂಡಿದ್ದಾರೆ. ಹಾಗಾಗಿ ಕಳೆದ 10 ದಿನಗಳಿಂದಲೂ ಕೂಡ ಈಗಾಗಲೇ ನಗರದ ಕೆರೆಗಳಲ್ಲೂ ಕೂಡ ಈಗಾಗಲೇ ಗಣೇಶ ವಿಸರ್ಜನೆ ಕೂಡ ನಡೀತಾ ಇದೆ. ಸೊ ನಿನ್ನೆಗೆ 11 ದಿನ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಸಾಮೂಹಿಕ ಗಣೇಶ ಮೂರ್ತಿಗಳನ್ನ ಈಗಾಗಲೇ ಕಲ್ಯಾಣಿಗಳಲ್ಲೂ ಕೂಡ ವಿಸರ್ಜನೆ ಮಾಡಲಾಗಿದೆ. ಆದರೆ ಕಲ್ಯಾಣಿಗಳಲ್ಲಿ ಗಣೇಶ ಮೂರ್ತಿಗಳು ಸರಿಯಾಗಿ ಮುಳುಗಿಲ್ಲ. ಜೊತೆಗೆ ಈಗಾಗಲೇ ತೇಲ್ತಿರುವಂತಹ ಕೆಲವೊಂದಷ್ಟು ದೃಶ್ಯಾವಳಿಗಳು ಕೂಡ ಈಗಾಗಲೇ ಕಂಡುಬರ್ತಾ ಇದೆ. ಸದ್ಯಕ್ಕೆ ನಾನು ಹಲಸೂರು ಕೆರೆಯ ಒಂದು ಕಲ್ಯಾಣಿ ಮುಂಭಾಗದಲ್ಲಿದ್ದೀನಿ. ಸೊ ಈ ಒಂದು ಕೆರೆಯಲ್ಲಿ ನಿನ್ನೆ ರಾತ್ರಿ ಸಾಮೂಹಿಕ ಗಣೇಶ ಮೂರ್ತಿಗಳನ್ನ ಕೂಡ ಈಗಾಗಲೇ ವಿಸರ್ಜನೆ ಕೂಡ ಮಾಡಲಾಗಿದೆ. ನೋಡ್ತಾ ಹೋಗ್ಬೋದು, ಈಗಾಗಲೇ ಸಾಕಷ್ಟು POP Ganesha ಮೂರ್ತಿಗಳು ಕೂಡ ಇಲ್ಲಿ ತೇಲ್ತಾ ಇರೋದು ಕೂಡ ಒಂದಷ್ಟು ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸ್ತಾ ಹೋಗ್ಬೋದು. ಸೊ ಈಗ ಅಂದ್ರೆ 2-3 ದಿನದ ಹಿಂದೆ ಅಷ್ಟೇ ಸಾಕಷ್ಟು POP Ganesha ಮೂರ್ತಿಗಳಿತ್ತು. ಜೊತೆಗೆ ಸಾಕಷ್ಟು ಸಾರ್ವಜನಿಕರು ಕೂಡ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಸರಿಯಾಗಿ ಗಣೇಶ ವಿಸರ್ಜನೆಗಳು ಆಗ್ತಾ ಇಲ್ಲ ಅನ್ನೋ ಕುರಿತಾಗಿ ಒಂದಷ್ಟು ಪ್ರೊಟೆಸ್ಟ್ಗಳನ್ನ ಕೂಡ ಮಾಡಿದ್ರು. ಅದಾದ ನಂತರದಲ್ಲಿ ಈಗಾಗಲೇ BBMP ಅಧಿಕಾರಿಗಳು ಹಾಗೆ ಕಲ್ಯಾಣಿ ನಿರ್ವಾಹಕರು ಈಗಾಗಲೇ ಒಂದಷ್ಟು ಕ್ರಮವನ್ನು ತೆಗೆದುಕೊಂಡು ಈಗಾಗಲೇ ಗಣೇಶ ಮೂರ್ತಿಗಳನ್ನ ಕೂಡ ವಿಸರ್ಜನೆ ಕೂಡ ಈಗಾಗಲೇ ಮಾಡಿದ್ದಾರೆ. ಜೊತೆಗೆ ಹೂಳೆತ್ತದ ಜೊತೆಗೆ ಈಗಾಗಲೇ ಇಲ್ಲಿ ಕಸ ವಿಲೇವಾರಿ ಆಗ್ತಾ ಇತ್ತು, ಅದನ್ನ ಕೂಡ ಈಗಾಗಲೇ ಏನು ಡಂಪ್ ಮಾಡುವ ಮೂಲಕವಾಗಿ ಈಗಾಗಲೇ ಗಣೇಶ ವಿಸರ್ಜನೆ ಕೂಡ ಸರಿಯಾಗಿ ಮಾಡಿದ್ದಾರೆ. ಬಟ್ ಅಲ್ಲಲ್ಲಿ ಒಂದಷ್ಟು POP Ganesha ಮೂರ್ತಿಗಳು ಕೂಡ ಈಗಾಗಲೇ ತೇಲ್ತಾ ಇರೋದು ಕೂಡ ನೀವು ನೋಡ್ತಾ ಹೋಗ್ಬೋದು. ಇನ್ನು ಪ್ರತಿ ವರ್ಷವೂ ಕೂಡ ಈ ಒಂದು ಹಲಸೂರು ಕೆರೆಯಲ್ಲಿ ಒಂದು ಲಕ್ಷಾಂತರ ಸಂಖ್ಯೆಯಲ್ಲಿ ಗಣೇಶ ವಿಸರ್ಜನೆ ಕೂಡ ಮಾಡಲಾಗುತ್ತೆ. ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾದಂತಹ ಸಮಸ್ಯೆಗಳು ಕಂಡುಬರ್ತಾ ಇರುತ್ತೆ. ಮತ್ತೆ ಇಲ್ಲಿ ಸಾಕಷ್ಟು ಜನರು ಕೂಡ ವಾಕಿಂಗ್ ಬರ್ತಾರೆ, ಹಾಗೆ ಅವ್ರಿಗೂ ಕೂಡ ಈ ಒಂದು ಗಣೇಶ ಮೂರ್ತಿ ವಿಸರ್ಜನೆಯಿಂದಾಗಿ ಸಾಕಷ್ಟು ಸಮಸ್ಯೆಗಳು ಕೂಡ ಆಗ್ತಾ ಇತ್ತು. ಪ್ರತಿ ವರ್ಷವೂ ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗಣೇಶ ಮೂರ್ತಿಗಳು ಬರೋದ್ರಿಂದ ಇನ್ನೊಂದು ಕಲ್ಯಾಣಿಗಳ ವ್ಯವಸ್ಥೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋ ಕುರಿತಾಗಿ ಸಾರ್ವಜನಿಕರು ಕೂಡ ಒಂದಷ್ಟು ಬೇಡಿಕೆ ಕೂಡ ಇಟ್ಟಿದ್ರು. ಆದ್ರೆ BBMP ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದಿಂದಾಗಿ ಈ ವರ್ಷವೂ ಕೂಡ ಹಲಸೂರು ಕೆರೆಯಲ್ಲಿ ಸಾಕಷ್ಟು ಗಣೇಶ ಮೂರ್ತಿಗಳು ಸರಿಯಾಗಿ ವಿಸರ್ಜನೆ ಆಗಿಲ್ಲ. ಮತ್ತೆ ಕಲ್ಯಾಣಿ ನಿರ್ವಾಹಕರು ಕೂಡ ಸರಿಯಾಗಿ ಗಣೇಶ ಮೂರ್ತಿಗಳನ್ನ ವಿಸರ್ಜನೆ ಮಾಡದೆ ಅಸಡ್ಡೆ ತೋರಿದ್ರು ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ವಿರೋಧಗಳು ಕೂಡ ವ್ಯಕ್ತವಾಗಿತ್ತು. ಇಲ್ಲಿ ನೋಡ್ತಾ ಹೋಗ್ಬೋದು, ಈಗಾಗಲೇ ಗಣೇಶ ವಿಸರ್ಜನೆ ನಂತರದಲ್ಲಿ ಎಷ್ಟು ತ್ಯಾಜ್ಯ ಉಂಟಾಗಿದೆ ಅಂತ ಹೇಳಿ. ಅಂದ್ರೆ POP Ganesha ಮೂರ್ತಿಗಳು ಸರಿಯಾಗಿ ಅಂದ್ರೆ ಅವು ನೀರಿನಲ್ಲಿ ಮುಳುಗ್ತಾ ಇಲ್ಲ ಒಂದು, ಮತ್ತೊಂದು ಕಡೆ ಪೇಪರ್ ಗಣೇಶ ಆಗಿರ್ಬೋದು, ಹಾಗೆ ಇನ್ನೊಂದು ಮಣ್ಣಿನ ಗಣೇಶಗಳಾಗಿರ್ಬೋದು. ಸೊ ಇದಕ್ಕೆ ಬಳಕೆ ಮಾಡ್ಕೊಂಡಂತಹ ಕಟ್ಟಿಗೆಗಳಾಗಿರ್ಬೋದು ಎಲ್ಲ ಕೂಡ ಈಗಾಗಲೇ ಕಲ್ಯಾಣಿಗಳ ಅಕ್ಕಪಕ್ಕದಲ್ಲಿ ಕೂಡ ಇಡಲಾಗಿದೆ. ಜೊತೆಗೆ ನೀರು ಕೂಡ ಈಗಾಗಲೇ ಸ್ಮೆಲ್ ಕೂಡ ಬರ್ತಾ ಇದೆ. ಅಂದ್ರೆ ಈಗ POP Ganesha ಮೂರ್ತಿಗಳನ್ನ ನಾವು ಯಾವಾಗ ಅಲ್ಲಿ ಅಂದ್ರೆ ವಿಸರ್ಜನೆ ಮಾಡ್ತೀವೋ ಆ ಸಂದರ್ಭದಲ್ಲಿ ಕಲ್ಯಾಣಿಯ ನೀರು ಸ್ಮೆಲ್ ಕೂಡ ಬರುತ್ತೆ, ಕಲುಷಿತವಾಗುತ್ತೆ. ನೋಡ್ತಾ ಹೋಗ್ಬೋದು, ನೀರಿನ ಕಲರ್ ಕೂಡ ಈಗಾಗಲೇ ಚೇಂಜಸ್ ಆಗಿರುವಂಥದ್ದು. ಈ ಒಂದು ನೀರು ಈಗಾಗಲೇ ಸ್ಮೆಲ್ ಬರ್ತಾ ಇರೋದ್ರಿಂದ ಇಲ್ಲಿ ಬರುವಂತಹ ವಾಕರ್ಸ್ಗಳಿಗೂ ಕೂಡ ತುಂಬಾ ಸಮಸ್ಯೆ ಆಗ್ತಾ ಇದೆ ಅನ್ನೋ ಕುರಿತಾಗಿ ಇಲ್ಲ ಸ್ಥಳೀಯರು ಕೂಡ ಹೇಳ್ತಾ ಇದ್ರು. ಒಟ್ಟಾರೆಯಾಗಿ ಈ ವರ್ಷ ಗಣೇಶ ಚತುರ್ಥಿಯನ್ನ ತುಂಬಾ ಅದ್ದೂರಿಯಿಂದ ಏನೋ ಬರ ಮಾಡ್ಕೊಂಡಿದ್ದಾರೆ. ಆದ್ರೆ ಗಣೇಶ ವಿಸರ್ಜನೆ ಸರಿಯಾಗಿ ಆಗದ ಒಂದು ಕಾರಣದಿಂದಾಗಿ ಸಾಕಷ್ಟು ಜನ ಸಾರ್ವಜನಿಕರು ಕೂಡ ಈಗಾಗಲೇ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಗಣೇಶ ಅಂದ್ರೆ ಹಿಂದೂಗಳ ಹಬ್ಬದಲ್ಲಿ ಗಣೇಶ ಹಬ್ಬವನ್ನ ತುಂಬಾ ಸಡಗರ ಸಂಭ್ರಮದಿಂದ ಮಾಡ್ತಾರೆ. ಜೊತೆಗೆ ಗಣೇಶ ಅಂತ ಹೇಳಿದ್ರೆ ತುಂಬಾ ಭಕ್ತಿ ಭಾವದಿಂದಲೇ ಒಂದ್ ರೀತಿ ಒಂದು ಹಬ್ಬವನ್ನ ಮಾಡಿರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಗಣೇಶ ವಿಸರ್ಜನೆ ಮಾಡುವಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಒಂದಷ್ಟು ನಿರ್ಲಕ್ಷ್ಯದಿಂದಾಗಿ ಸರಿಯಾಗಿ ಈ ಸರ್ತಿ ವಿಸರ್ಜನೆ ಮಾಡಿಲ್ಲ. ಹಿಂದೂಗಳ ಒಂದು ಒಂದು ಭಾವ ಏನಿರುತ್ತೆ ಅಥವಾ ಅವರ ಒಂದು ನಂಬಿಕೆಗೆ ಒಂದು ಧಕ್ಕೆ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಈ ಕೃತ್ಯಗಳು ಮುಂದಿನ ದಿನಗಳಲ್ಲಿ ಆಗಬಾರ್ದು ಮತ್ತೆ ಅಧಿಕಾರಿಗಳು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಚ್ಚರಿಕೆಯನ್ನು ವಹಿಸಬೇಕನ್ನೋ ಕುರಿತಾಗೂ ಕೂಡ ಈಗಾಗಲೇ ಸಾರ್ವಜನಿಕರು ಕೂಡ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ.